ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ನಾನಿವತ್ತು ಸಾಂಬಾರ್ ಪೌಡರ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ 1.5 kg ಧನಿಯಾ ಬೀಜ ತೊಗೊಂಡು ನೀಟಾಗಿ ಬಿಸಿಲಲ್ಲಿ 2 ದಿನ ಒಣಹಾಕ್ತೀನಿ. ಈ ರೀತಿ ಬಿಸಿಲಲ್ಲಿ ಒಣಹಾಕೋದ್ರಿಂದ ಈ ಸಾಂಬಾರ್ ಪೌಡರ್ನ ವರ್ಷಾನುಗಟ್ಟಲೆ ಇಟ್ಟರೂ ಕೂಡ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಆದರೆ ನಾನು 6 ತಿಂಗಳಿಗೊಂದ್ಸರಿ ಮಾಡ್ಕೊತೀನಿ ಈ ಸಾಂಬಾರ್ ಪೌಡರ್ನ. 1.5 kg ಧನಿಯಾ ಬೀಜನ 2 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ಸಾಂಬಾರ್ ಪೌಡರ್ನ ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಗ್ರೇವಿ, ತರಕಾರಿ ಸಾಂಬಾರು, ಬೇಳೆ ಸಾಂಬಾರು, ಪಲ್ಯ ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮತ್ತು ಈ ಧನಿಯಾ ಬೀಜ ಜೊತೆ ನಾನು ಸ್ವಲ್ಪ ಕಾಳುಗಳು, ಮಸಾಲೆ ಪದಾರ್ಥಗಳನ್ನೂ ತೊಗೋತೀನಿ. ಯಾವ್ಯಾವ್ದು ಎಷ್ಟೆಷ್ಟು ಗ್ರಾಮ್ ತೊಗೋತೀನಿ ಎಲ್ಲನೂ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಕಡಲೆಕಾಳು, ಹೆಸರುಕಾಳು, ಅರಿಶಿನ ಕೊಂಬು, ತೊಗರಿಬೇಳೆ, ಕಡಲೆ, ಆಮೇಲೆ ಕಡಲೆಬೇಳೆ, ಉದ್ದಿನಕಾಳು, ಶಾಜೀರ, ಅನಾನಸ್ ಹೂವು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಜೀರಿಗೆ, ಮೆಂತೆ, ಸಾಸಿವೆ, ಗಸಗಸೆ, ಇಂಗು, ಅಕ್ಕಿ, ಏಲಕ್ಕಿಕಾಯಿ, ಚಕ್ಕೆ, ಲವಂಗ, ಕರ್ಬೇವಿನ ಸೊಪ್ಪು, ಪ್ರತಿಯೊಂದು ಕಲ್ಲು ಎಲ್ಲ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಒಂದು ಗ್ಯಾಸ್ ಮೇಲೆ ನಾನು ಅಗಳವಾಗಿರೋ ಬಾಣಲೆ ಇಟ್ಕೊತೀನಿ. ಇಲ್ಲಿ 1.5 kg ಧನಿಯಾ ಬೀಜನ ನಾನು ಸ್ವಲ್ಪನೇ ತಗೊಂಡು ಮೀಡಿಯಮ್ ಫ್ಲೇಮಲ್ಲಿ, ನಾನು ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಉರಿಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾನು ಸ್ವಲ್ಪ ಧನಿಯಾ ಬೀಜನ ಹದವಾಗಿ ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾವು ಎಷ್ಟು ನೀಟಾಗಿ ಹುರಿತೀವೋ ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಜಾಸ್ತಿ ಸೀಸಬಾರ್ದು. ಸೀಸಿದ್ರೆ ಏನಾಗ್ಬಿಡುತ್ತೆ ಅಂದರೆ ಸಾಂಬಾರು ಪೌಡರ್ ಎಲ್ಲ ಅದೇ ಸ್ಮೆಲ್ ಬರುತ್ತೆ. ಅದಕ್ಕೆ ನಾವು ಇದನ್ನು ನಿಧಾನವಾಗಿ ಮಾಡ್ಕೋಬೇಕು. ಈ ಸಾಂಬಾರು ಪೌಡರ್ನ ಗಡಿಬಿಡಿಲಿ ಮಾಡೋಕ್ಕಾಗಲ್ಲ, ತುಂಬ ಟೈಮ್ ಬೇಕಾಗುತ್ತೆ. ಮೊದಲನೇದಾಗಿ ನಾನಿಲ್ಲಿ ಧನಿಯಾ ಬೀಜ ಹುರಿದ್ಬಿಟ್ಟು ಒಂದು ಮರಕ್ಕೋ ಅಥವಾ ಪ್ಲೇಟಿಗೋ ಅದನ್ನು ತಣ್ಣಗಾಕಿಬಿಡ್ತೀನಿ. ಯಾಕಂದರೆ ಒಂದೇ ಸರಿ ಬಾಕ್ಸಿಗೆ ಹಾಕ್ಬಿಟ್ರೆ ಅದು ಬೆವತಂಗಾಗ್ಬಿಡುತ್ತೆ ಬಿಸಿಗೆ. ಹಾಗಾಗಿ ಒಂದು ಮರದಲ್ಲಿ ಹಾಕ್ಬಿಟ್ಟು ನಾನು ಅದನ್ನ ಕೈ ಆಡಿಸ್ತೀನಿ, ತಣ್ಣಗಾಗೋಕ್ಕೆ ಹಾರಾಕ್ತೀನಿ. ತಣ್ಣಗಾದ್ಮೇಲೆ ನಾನು ಈ ಬಾಕ್ಸಿಗೆ ಹಾಕೋತೀನಿ. ನೋಡ್ತಾ ಇರ್ಬೋದು, 1.5 kg ಧನಿಯಾ ಬೀಜನ ಸ್ವಲ್ಪನೇ ಹುರಿದ್ಬಿಟ್ಟು ಮರಕ್ಕೆ ಹಾಕ್ಬಿಟ್ಟು ಆಮೇಲೆ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ. ಮೊದಲನೇದಾಗಿ ನಾನಿಲ್ಲಿ ಹೆಸರು ಕಾಳು ತೊಗೊಂಡಿದ್ದೀನಿ. 100 ಗ್ರಾಮ್ ಹೆಸರು ಕಾಳು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಹದವಾಗಿ ಹುರ್ಕೊತೀನಿ. ನೆಕ್ಸ್ಟ್ ಇದನ್ನು ಅಷ್ಟೇ ಹಾರಾಕಿ ಇಟ್ಕೊತೀನಿ. ಎರಡನೇದಾಗಿ ನಾನಿಲ್ಲಿ ಕಡಲೆಕಾಳು ತೊಗೊಂಡಿದ್ದೀನಿ. ಇದು ಅಷ್ಟೇ 100 ಗ್ರಾಮ್ ಕಡಲೆಕಾಳು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಹದವಾಗಿ ಹುರಿತೀನಿ, ಮೀಡಿಯಮ್ ಫ್ಲೇಮಲ್ಲೇ ಹುರಿತೀನಿ. ಕಾಳುಗಳನ್ನೂ ಅಷ್ಟೇ, ಎಲ್ಲ ಕಾಳುಗಳು ಮಸಾಲೆ ಪದಾರ್ಥಗಳನ್ನ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡು ನಾನು ಇದನ್ನು ಬಾಕ್ಸಿಗೆ ಡೈರೆಕ್ಟಾಗಿ ಹಾಕಲ್ಲ, ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ, ಮೊದಲು ಹುರಿದಿರೋ 100 ಗ್ರಾಮ್ ಹೆಸ್ರು ಕಾಳು ಅದನ್ನು ಕೂಡ ನಾನು ಇಲ್ಲಿ ಮರದಲ್ಲಿ ಹಾಕಿಟ್ಕೊಂಡಿದ್ದೀನಿ, ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಇದ್ರ ಜೊತೆನೇ ಕಡಲೆಕಾಳನ್ನು ಹಾಕ್ತೀನಿ ಈಗ, ಯಾಕಂದರೆ ತಣ್ಣಗಾದ ಮೇಲೆ ನಾನು ಈ ಬಾಕ್ಸಿಗೆಲ್ಲ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಮೊದಲನೇದಾಗಿ ಹೆಸ್ರು ಕಾಳು 100 ಗ್ರಾಮ್ ತೊಗೊಂಡಿದ್ದೆ, ಈಗ ಕಡಲೆಕಾಳು 100 ಗ್ರಾಮ್ ತೊಗೊಂಡು ಇದನ್ನು ಹುರಿದಾಯಿತು, ಇದನ್ನು ಎತ್ತಿಟ್ಕೊಂಡೆ. ಈಗ ನಾನಿಲ್ಲಿ ಕಡಲೆಬೇಳೆನ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಹುರ್ಕೊಂಡು ಎತ್ತಿಟ್ಕೊತೀನಿ.
ನೆಕ್ಸ್ಟ್ ಈಗ ಕಡಲೆ 100 ಗ್ರಾಮ್ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಇದನ್ನು ಅಷ್ಟೇ ನಾನು ಹದವಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ 100 ಗ್ರಾಮ್ ತೊಗೊಂಡಿದ್ದೀನಿ, ಹದವಾಗಿ ಹುರ್ಕೊಂಡು ಎತ್ತಿಟ್ಕೋತೀನಿ. ನೆಕ್ಸ್ಟ್ ಈಗ ನಾನು ತೊಗರಿಬೇಳೆನ ಮಾತ್ರ ನಾನಿಲ್ಲಿ 50 ಗ್ರಾಮ್ ತೊಗೋತೀನಿ. ತೊಗರಿಬೇಳೆ ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕಬೇಕು. ಹಾಗಾಗಿ ನಾನು 50 ಗ್ರಾಮ್ ತೊಗೊಂಡು ಹದವಾಗಿ ಹುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾನು ಉದ್ದಿನ ಕಾಳು ತೊಗೋತಾ ಇದ್ದೀನಿ. ಉದ್ದಿನ ಕಾಳನ್ನ ನಾನು 100 ಗ್ರಾಮ್ ತೊಗೊಂಡಿದ್ದೀನಿ. ತೊಗರಿಬೇಳೆ ಮಾತ್ರ 50 ಗ್ರಾಮ್ ತೊಗೊಂಡಿದ್ದೀನಿ ಕಾಳುಗಳಲ್ಲಿ. ಈ ಉದ್ದಿನ ಕಾಳನ್ನ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಹದವಾಗಿ ಹುರಿದು ಎತ್ತಿಟ್ಕೊತೀನಿ. ನೆಕ್ಸ್ಟ್ ಈಗ ನಾನು ಮೆಂತೆ ತೊಗೊಂಡಿದ್ದೀನಿ. ಮೆಂತೆನೂ ಅಷ್ಟೇ ನಾನಿಲ್ಲಿ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಹದವಾಗಿ ನಿಧಾನವಾಗಿ ನೀಟಾಗಿ ಹುರಿದು ಎತ್ತಿಟ್ಕೋತೀನಿ. ಈಗ ಮೆಣಸು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನಿಲ್ಲಿ 100 ಗ್ರಾಮ್ ಮೆಣಸು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನೀಗ ಹದವಾಗಿ ನೀಟಾಗಿ ಹುರ್ಕೊತೀನಿ. ಈಗ ಜೀರಿಗೆನ ನಾನಿಲ್ಲಿ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಹದವಾಗಿ ಹುರಿದ್ಬಿಟ್ಟು ಎತ್ತಿಟ್ಕೋತೀನಿ. ಸಾಸಿವೆನೂ ಅಷ್ಟೇ ಇಲ್ಲಿ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ನಿಧಾನವಾಗಿ ಹುರಿದ್ಬಿಟ್ಟು ಎತ್ತಿಟ್ಕೊಂಡೆ. ಈಗ ಚಕ್ಕೆನ ನಾನು 50 ಗ್ರಾಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. 50 ಗ್ರಾಮ್ ಚಕ್ಕೆನ ಹುರಿದು ಎತ್ತಿಟ್ಕೋತೀನಿ. ಲವಂಗ 50 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಹದವಾಗಿ ಹುರಿದು ಎತ್ತಿಟ್ಕೊತೀನಿ. ಈಗ ಅನಾನಸ್ ಹೂವು, ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ ಇದೆಲ್ಲ ನಾನು 50-50 ಗ್ರಾಮ್ ತೊಗೊಂಡಿದ್ದೀನಿ. ಏಲಕ್ಕಿ ಕಾಯಿ 50 ಗ್ರಾಮ್ ತೊಗೊಂಡಿದ್ದೀನಿ, ಅನಾನಸ್ ಹೂವು, ಮರಾಠಿ ಮೊಗ್ಗು 50 ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ. ಅದನ್ನು ಕೂಡ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹುರಿದು ಎತ್ತಿಟ್ಕೋತೀನಿ. ಗಸಗಸೆ ನೋಡ್ತಾ ಇರ್ಬೋದು, ಇಲ್ಲಿ ನಾನು 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನಿಲ್ಲಿ ಹದವಾಗಿ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಇದು ಪಟಪಟ ಅಂದ್ಬಿಡುತ್ತೆ ಬೇಗ. ಎತ್ತಿಟ್ಟೆ. ನೆಕ್ಸ್ಟ್ ಈಗ ನಾನು ಅರ್ಶಿಣದ ಕೊಂಬನ್ನ ನಾನಿಲ್ಲಿ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಬಿಸಿಲಲ್ಲಿ ಕುಟ್ಬಿಟ್ಟು ಧನಿಯಾ ಬೀಜ ಜೊತೆ 2 ದಿನ ಚೆನ್ನಾಗಿ ಒಣಗಿಸಿದ್ದೆ. ಈಗ ನಾನು ಇದನ್ನು ಹದವಾಗಿ ಹುರಿತಾ ಇದ್ದೀನಿ. ಇದನ್ನು ಎತ್ತಿಡ್ತೀನಿ. ಈಗ ಕಲ್ಲು ಅಂತ ಬರುತ್ತೆ, ಈ ಕಲ್ಲುವನ್ನು ಕೂಡ ನಾನು 50 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ನೀಟಾಗಿ ಹುರಿದ್ಬಿಟ್ಟು ಎತ್ತಿಟ್ಕೋತೀನಿ. ಈಗ ಅಕ್ಕಿ ತೊಗೊಂಡಿದ್ದೀನಿ. ನಮ್ಮ ಕಡೆ ಸಾಂಬಾರು ಪೌಡರ್ಗೆ ಅಕ್ಕಿ ಹಾಕ್ತೀನಿ, ಈಗ ಸಾಂಬಾರು ಗಟ್ಟಿ ಬರುತ್ತೆ ಅಂತ. ಇದನ್ನು 100 ಗ್ರಾಮ್ ತೊಗೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಬಲ್ತಿರೋ ಕರ್ಬೇವಿನ ಸೊಪ್ಪು ತೊಗೋಬೇಕು, ಎಳೆ ತೊಗೋಬೇಡಿ. ಎಳೆ ಸೊಪ್ಪು ತೊಗೊಂಡ್ರೆ ಅದು ಕ್ರಿಸ್ಪಿಯಾಗಿ ಹುರಿಯೋಕ್ಕಾಗಲ್ಲ. ಅದಕ್ಕೆ ಈಗ ಬಲ್ತಿರೋದಾದರೆ ಚೆನ್ನಾಗಿ ನಾವು ಹದವಾಗಿ ಹುರಿದ್ರೆ ಅದು ಕ್ರಿಸ್ಪಿ ಪುಡಿ ಪುಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಪುಡಿ ಆಗಿಬಿಡುತ್ತೆ. ಅದಕ್ಕೆ ಬಲ್ತಿರೋ ಎಲೆ ತಗೊಂಡು ಚೆನ್ನಾಗಿ ಹುರ್ಕೊತೀನಿ. ಈಗ ನಾನು ಒಂದು 40 ರುಪೀಸ್ದು ಹಿಂಗೆ ಬರುತ್ತೆ, 40 ರೂಪಾಯಿಂದು ಆ ಡಬ್ಬಿ ತೊಗೊಂಡೆ, ಅದು ಫುಲ್ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಹಿಂಗೆ ಹಾಕೋದ್ರಿಂದ ಧನಿಯಾ ಪುಡಿ ಕೆಡಲ್ಲ ಬೇಗ, ಅದಕ್ಕೆ ಇದನ್ನು ಹಾಕ್ಕೊತೀನಿ. ನೆಕ್ಸ್ಟ್ ಇದೆಲ್ಲನೂ ಕೂಡ ಒಂದು ಮಿಕ್ಸ್ ಕೊಡ್ತೀನಿ. ಕಾಳುಗಳು ಮತ್ತು ಮಸಾಲೆ ಪದಾರ್ಥ ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ ನಾನೀಗ. ನೆಕ್ಸ್ಟ್ ಅದ್ರ ಜೊತೆಗೆ ಹುರಿದಿರೋ ಕರ್ಬೇವಿನ ಸೊಪ್ಪು ಮತ್ತು ಹಿಂಗು ಇದನ್ನು ಸೇರಿಸ್ಕೊಬಿಟ್ಟು ಒಂದು ಮಿಕ್ಸ್ ಮಾಡ್ಕೋತೀನಿ. ಈ ಧನಿಯಾ ಬೀಜದೊಳಗಡೆ ಎಲ್ಲನೂ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದೆಲ್ಲ ಮಿಕ್ಸ್ ಆದಮೇಲೆ ನಾನು ಒಂದು ಸ್ವಲ್ಪ ಹರಳುಪ್ಪು ಹಾಕ್ತೀನಿ. ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ, ನೋಡ್ತಾ ಇರ್ಬೋದು. ಒಂದೆರಡು ಚಮಚ ಹರಳುಪ್ಪು ಹಾಕ್ಕೊತೀನಿ. ಯಾಕಂದರೆ ಹರಳುಪ್ಪು ಹಾಕೋದ್ರಿಂದನೂ ಕೂಡ ಧನಿಯಾ ಬೀಜ ಬೇಗ ಕೆಡೋದಿಲ್ಲ ಈ ಪೌಡರ್ ಅಂತ ಹಾಕ್ಕೊಂಡೆ. ನೋಡಿ, ಇವತ್ತು ನಾವು ಹುರಿದು ಎಲ್ಲ ಮಾಡಿಟ್ಕೊಂಡ್ರೆ ಅವತ್ತೇ ಬಿಡಿಸ್ಬೇಕು. ನಾವು ಧನಿಯಾ ಬೀಜ ಯಾವತ್ತು ಕಾಳುಗಳು ಇದೆಲ್ಲನೂ ಹುರಿದು ರೆಡಿ ಮಾಡ್ಕೊತೀವೋ ಅವತ್ತೇ ಮಿಲ್ ಮಾಡಿಸ್ಕೊಬಂದ್ರೆ ಚೆನ್ನಾಗಿರುತ್ತೆ. ಅದನ್ನು ಇಟ್ಬಿಟ್ಟು ಮಿಲ್ ಮಾಡಿಸ್ಕೋಬಾರ್ದು. ನೋಡಿ, ಮಿಲ್ಲೆಲ್ಲ ಮಾಡಿಸ್ಕೊಂಡು ಬಂದಾದಮೇಲೆ ನನ್ನ ಧನಿಯಾ ಪುಡಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಈ ಸಾಂಬಾರು ಪೌಡರು ನೋಡ್ತಾ ಇರ್ಬೋದು, ಸಾಂಬಾರು ಪೌಡರ್ ತುಂಬ ಚೆನ್ನಾಗಿದೆ. ಜರಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಇದನ್ನು. ವರ್ಷಾನುಗಟ್ಟಲೆ ಇಟ್ಟರು ಕೂಡ ಕೆಡಲ್ಲ. ಆದರೆ ನಾನು 6 ತಿಂಗಳಿಗೆ ಒಂದ್ಸರಿ ಮಾಡಿಸ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ತರಕಾರಿ ಸಾಂಬಾರು, ಬೇಳೆ ಸಾಂಬಾರು, ಪಲ್ಯಗಳು ಎಲ್ಲದಕ್ಕೂ ಯೂಸ್ ಮಾಡ್ಬೋದು friends. Thank you for watching video.